கேஸ் இது இப்போ கேஸ் இது இன்ன முன்னூறு வர்ஷ ஆக தீர்மானிங் ஆர் மிஸ் நாம இஸ் ஆர் ரெடி கேன் நோம் ஆய்த்து இவ்விரே முந்தேன் எர சாய் ஏழனே அப்பீல் அவ்வளோ இன்ஸ்ட்ரக்ஷன்ஸ் கொடுத்தா நிதான விளேம் தி கோர்ட் நோ ஃபார் நாக்கிங் திஸ் இஸ் தி எஃபெக் ஆஃப் இட் ನೀವು ಸರಿ ಇದ್ರೆ ನಾನೇನ್ ಮಾಡಕ್ಕಾಗತ್ತೆ ವೈ ವೈ ಮ್ಯಾಟ್ರಸ್ ಆರ್ ಪೆಂಡಿಂಗ್ ಬಿಫೋರ್ ದಿ ಕೋರ್ಟ್ ಅನ್ನೋದನ್ನ ಇದನ್ನ ತಿಳ್ಕೊಂಡು ಹೇಳ್ಬೇಕು ಜನ ಹೇಳೋರು ಟಿವಿಲ್ ಕೂತ್ಕೊಂಡು ಆರ್ಗ್ಯುಮೆಂಟ್ ಮಾಡೋದಲ್ಲ ಇಲ್ಲಿ ಬಂದು ಪ್ರಾಕ್ಟಿಕಲ್ ಆಗಿ ಕೇಳ್ಬೇಕು ಹತ್ ಸಾವಿರ ಕೇಸ್ ಇದೆ ಇಪ್ಪತ್ ಸಾವಿರ ಕೇಸ್ ಇದೆ ಇನ್ನ ಮುನ್ನೂರು ವರ್ಷ ಆಗುತ್ತೆ ತೀರ್ಮಾನ ಮಾಡಕ್ಕೆ ಆಲ್ ದೀಸ್ ಥಿಂಗ್ಸ್ ಆರ್ ಮಿಸ್ ನಾಮರ್ ಇಫ್ ಇಫ್ ದಿ ಥಿಂಗ್ಸ್ ಆರ್ ರೆಡಿ ದಿ ಪೆಂಡೆನ್ಸಿ ಕೆನ್ ಬಿ ಇನ್ ನೋ ಟೈಮ್ ಜನ ಎಂತ ಹೇಳಿಕೊತ್ತಾರೆ ಹೇಳಿ ಕೋರ್ಟ್ ನಲ್ಲಿ ಕೆಲಸವೇ ಆಗ್ತಾ ಇಲ್ಲ ಸುಮ್ನೆ ಕೂತಿದ್ದಾರೆ ಆನಂದವಾಗಿರ್ತಾರೆ ಜಜ್ಜಿಗಳು ಕೆಲಸ ಮಾಡ್ತಾ ಇಲ್ಲ ಅನ್ನೋ ಭಾವನೆ ಬಂದಿದೆ ಜನಕ್ಕೆ ಕಾರಣ ಈ ಇದನ್ನ ಸರಿಪಡಿಸೋರು ಯಾರು ಇದನ್ನೆಲ್ಲ ಸರಿಪಡಿಸಿದ್ರೆ ತಾನೆ ನಾವು ಕೇಸ್ ತೆಗೆದುಕೊಂಡು ಮೆರಿಟ್ ಮೇಲೆ ತೀರ್ಮಾನ ಮಾಡಕ್ಕಾಗೋದು ಎರಡ್ ಸಾವಿರದ ಏಳನೇ ಇಸ್ವಿ ಯಾಕೆ ಅಂತಂದ್ರೆ ಪೆಂಡೆನ್ಸಿ ಇದೆ ಹದಿನೈದು ವರ್ಷದಲ್ಲಿ ಬಹಳಷ್ಟು ಜನ ಪಾಪ ಶಿವನ್ ಪಾದ ಸೇರಿದ್ದಾರೆ ಹೂ ಇಸ್ ರೆಸ್ಪಾನ್ಸಿಬಲ್ ಅಂಡ್ ಯು ವಾಂಟ್ ಟೂ ವಿಕ್ಸ್ ಟೈಮ್ ವಾಟ್ ಶಾರ್ಟ್ ಮೀನ್ಸ್ ವಾಟ್ ಅಂಡ್ ಯು ಡೋಂಟ್ ನೋ ಹೂ ದಿ ಫೆಲೋ ಇಸ್ ಅಲ್ಲೆಲ್ಲ ಹೋಗಿದ್ದೆ ಅವ್ರು ಯಾರು ಇಲ್ಲ ಅಂತೀರಿ ಎಲ್ಲಿಗೋ ಕರ್ಕೊಂಡ್ ಬರ್ತೀರ ಅವ್ರನ್ನ ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೋಬೇಕು ತಾವು ಹಿಂಗೆಲ್ಲ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಕೆಲಸ ಆಗೋದಿಲ್ಲ ಯಾತಕ್ಕೆ ಮ್ಯಾಟ್ರಸ್ ಉಳಿಯುತ್ತೆ ಕೋರ್ಟ್ ನಲ್ಲಿ ಜನಕ್ಕೆ ಗೊತ್ತಾಗಬೇಕು ಅನ್ಫಾರ್ಚುನೇಟ್ಲಿ ಐ ಕಾಂಟ್ ಗೋ ಬ್ಯಾಕ್ ಟು ದಿ ಮೀಡಿಯಾ ದೆನ್ ಗಿವ್ ಆಲ್ ದಿಸ್ ಎಕ್ಸ್ಪ್ಲನೇಷನ್ ನೈದರ್ ಇಟ್ ಈಸ್ ರಿಕ್ವೈರ್ಡ್ ಬಟ್ ದಿ ಬ್ಲೇಮ್ ಈಸ್ ಆಲ್ವೇಸ್ ಆನ್ ದಿ ಇನ್ಸ್ಟಿಟ್ಯೂಷನ್ ಯು ಸಿ ಈ ಇನ್ಸ್ಟಿಟ್ಯೂಷನ್ ಎಲ್ಲಿಗೆ ಹೋಗ್ಬೇಕು ಜನ ಇನ್ಎಫೆಕ್ಟಿವ್ ಅಂತ ಹಣೆ ಪಟ್ಟಿ ಇಟ್ಕೊಂಡು ಲೇಬಲ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಲ್ಲ ಪ್ಲೀಸ್ ಟೆಲ್ ಮಿ ನಾ ವೆದರ್ ಇಟ್ ಇಸ್ ಎಫೆಕ್ಟಿವ್ ಆರ್ ನಾಟ್ ಎಫೆಕ್ಟಿವ್ ಇಟ್ ಇಸ್ ಓನ್ಲಿ ಫಾರ್ ದಿಸೇವಿಂಗ್ನು ಓಟ್ಗೆ ಹಾಕಿದ್ದೀವಿ ಬಂದಾಗ ಇಪ್ಪತ್ತು ಮೂವತ್ತು ವರ್ಷ ಜನ್ರೇಶನ್ ಶುಡ್ ವ್ಯಾನಿಶ್ ಎವ್ರಿ ಟೈಮ್ ಅನ್ಫೋರ್ಸ್ ಇನ್ ಸರ್ಕಮ್ ಆನ್ಸರ್ಸ್ ಓನ್ಲಿನೇ ಗೊತ್ತಾಯ್ತಲ್ಲ ತಾವೆಲ್ಲ ತಯಾರಾಗಿ ಸಮರ್ಪಕವಾಗಿ ಯಾಕೆ ತೀರ್ಮಾನ ಆಗೋದಿಲ್ಲ ಹದಿನಾರವರೆಗೆ ಅರ್ಜೆಂಟು ಹದಿನೆಂಟನವ್ರ್ಗೆ ಅರ್ಜೆಂಟು ನಾಲ್ಕು ಐದು ಆರು ಅವ್ರ ಹಾಗೆ ಉಳಿಬೇಕು ಕೇಳಿದ್ರೆ ಯಾಕಪ್ಪ ಮಾಡಲಿಲ್ಲ ಅಂತಂದ್ರೆ ದೀಸ್ ಆರ್ ಆಲ್ ದಿ ರೀಸನ್ಸ್ ನಂಬರ್ ಆಫ್ ರೀಸನ್ಸ್ ಆರ್ ಅವೈಲೇಬಲ್ ಫಾರ್ ಅರ್ಜ್ಮೆಂಟ್ ನಿಮ್ಗೆ ಇಂಟ್ರೆಸ್ಟ್ ಇಲ್ವಲ್ಲ ಯು ಆರ್ ದಿ ಅಪಂಡೆಂಟ್ ದಿ ಪರ್ಸನ್ಸ್ ಹೂ ಹ್ಯಾಡ್ ದಿ ಬೆನಿಫಿಟ್ ಆಫ್ ಡಿಗ್ರಿ ಹ್ಯಾವ್ ಆಲ್ ಪಾಸ್ ಅವೆ आर वन आर टू पास अवे आर फोर आर सिक्स पास अवे एंड पेंडेंसी ऑफ द अपील इज रीजन काउंसिल सिक्स टाइम टू वेरीफाई द लीगल रिप्रेजेंटेटिव ऑफ डिसीज्ड आर वन आर टू एज वेल एज अपलेंट नंबर थ्री एंड फाइल अप्रोप्रिएट एप्लीकेशन अपील इज ऑफ द ईयर टू थाउजेंड सेवन नो जस्टिफिकेशन Hence release this matter on 16th of number to take necessary steps respect of deceased A3, r1 and R2. Council submits that paper book is ready. is permitted to file in the office. Your mic is off. Your mic is off. Sorry, am. am I audible, my lord? Now? Yes, yes. If you put on your mic, you will be audible. Uh, much obliged, my lord. So I am for the defendant in the suit I was, and I am respondent in this appeal. Okay. Correct. This is the false case minor for encroachment. Falsely alleged that I have encroached some portion of this land. Court has held against him by rejecting the suit. And Correct. RFA was filed in 2008. By detaining the order, all the three issues have gone against him that you are in possession of your property and there is no encroachment at all on your property by the defendant. Correct. It will be considered. Now it is stages for considering the LR application, which is allowed today. ತಾವುಗಳು ಕೂಡ ಸಹಕಾರ ಕೊಡ್ತಾ ಇದೀರಿ ಎಲ್ಲರೂ ನಮ್ಮ ಅಡ್ವೊಕೇಟ್ಸ್ ಎಲ್ಲ ಸಂಪೂರ್ಣ ಅಸಹಕಾರ ಚಳವಳಿ ಮಾಡಿಬಿಟ್ರೆ ನಾನು ಎರಡು ಕೇಸ್ ತೀರ್ಮಾನ ಮಾಡಕ್ಕಾಗಲ್ಲ ಅದು ಉಪಯೋಗ ಆಗೋದಿಲ್ಲ ಅದು ಉಪಯೋಗ ಆಗೋದಿಲ್ಲ ಆವಾಗ ನಾನಾದ್ರೂ ಏನ್ ಮಾಡಕ್ ಆಗುತ್ತೆ ಸೊ ಡಿಸ್ಪೋಸಲ್ ಗುಡ್ ನಂಬರ್ ಆಫ್ ಕೇಸಸ್ ಆಗಿದೆ ಈ ಕೋರ್ಟ್ ನಗಡೆಗೆ ಅಂದ್ರೆ ಅದರ ಬಹಳಷ್ಟು ಶ್ರೇಯಸ್ಸಿನ ಬಹಳಷ್ಟು ಬಹುಪಾಲು ಬಹುಪಾಲು ತಮ್ಗೆ ಸಲ್ತಕ್ಕಂಥದ್ದು ನಮ್ ತವರ್ ಮನೆ ಸದಸ್ಯರಿಗೆ ಸಲ್ತಕ್ಕಂಥದ್ದು ಅದ್ರಲ್ಲಿ ಏನು ಎರಡು ಮಾತಿಲ್ಲ ಇಲ್ಲ ಅದೇನಾಯ್ತು ಅಲ್ಲಿ ಝೀರೋ ಆಗಿಲ್ಲ ಆಲ್ಮೋಸ್ಟ್ ನಿಯರಿಂಗ್ ಜೀರೋ ಸಿಂಗಲ್ ಡಿಜಿಟ್ ಪೆಂಡೆನ್ಸಿ ಅಂತ ಹೇಳೋಣ ಜೀರೋ ಆಗ್ಬಿಟ್ಟಿತ್ತು ಎಂಟ್ ಕೇಸ್ ಹೊಸದಾಗಿ ಫೈಲ್ ಆಯ್ತು ನಮ್ ಗುಪ್ತಾನ ಯಾರಾದರೂ ನೋಟಿಸ್ ತಗೊಂಡಿದ್ದರೆ ಪ್ರಾಬಬ್ಲಿ ವಿಡ್ ಹ್ಯಾವ್ ಹ್ಯಾಡ್ ದಿ ಫೈನೆಸ್ಟ್ ಆಪರ್ಚುನಿಟಿ ವರ್ಲ್ಡ್ ಕೋರ್ಟ್ ವೇರ್ ದೇರ್ ನೋ ಕೇಸ್ ದಟ್ ವುಡ್ ಬಿ ದಿ ಅಲ್ಲಿ ಏನಾಗಿತ್ತು ಕಾರಣಗಳು ಹಲ್ವಿತ್ತು ಬರ್ತಿದ್ದಿದ್ದು ಮೂವತ್ತು ಜನ ಮೂವತ್ತೆರಡು ಜನ ಅಡ್ವೊಕೇಟ್ಸ್ ಅಷ್ಟೇ ಅಂಡ್ ಲಿಮಿಟೆಡ್ ಸ್ಕೋಪ್ ಕೇಸಸ್ ಪ್ರೋಟೋಟೈಪ್ ಕೇಸಸ್ ಪ್ರೋಟೋಟೈಪ್ ಡಿಸ್ಪೋಸಸ್ ಅದರಲ್ಲೇ ಮಾತಿಲ್ಲ ಹಾಗಂತ ಎಲ್ಲನೂ ಅದೇ ಥರನೇ ಮಾಡ್ತೀವಿ ಅಂತ ಹೋಗಕ್ಕೆ ಆಗೋದಿಲ್ಲ ಆದ್ರೆ ಇಲ್ಲೂ ಕೂಡ ಸಾಕಷ್ಟು ವರ್ಕ್ ಆಗಿದೆ ಇಲ್ಲೂ ಕೂಡ ಸಾಕಷ್ಟು ವರ್ಕ್ ಆಗಿದೆ ಆಸ್ ಎ ಮ್ಯಾಟರ್ ಆಫ್ ಫ್ಯಾಕ್ಟ್ ಆನೆಸ್ಟ್ಲಿ ದಿ ಎಸ್ಟಿಮೇಶನ್ ಫಾರ್ ದಿಸ್ ರೋಸ್ಟರ್ ಐವ್ ಆಲ್ರೆಡಿ ರೀಚ್ ವಾಟ್ ಅವರ್ ದೈಮ್ ಡೂಯಿಂಗ್ ಇಟ್ ಫ್ರಮ್ ಟುಡೇ ಆನ್ವರ್ಡ್ಸ್ ಇಟ್ ವಿಲ್ ಬಿ ಅ ಬೋನಸ್ ಮಾಡ್ತಾ ಇದಾರೆ ನಾನು ಅದ್ನೇ ಮೊನ್ನೆ ದಿವಸ ನಮ್ಮ ಸರ್ಕಾರದ ಪರವಾಗಿ ಅಪಿಯರ್ ಆಗ್ತಕ್ಕಂತ ಗೌರ್ಮೆಂಟ್ ಲೀಡರ್ ಅವ್ರಿಗೆ ಹೇಳಿದೆ ಗೌರ್ಮೆಂಟ್ ಇಸ್ ಎ ಮೇಜರ್ಲಿಟಿಗೆ ಬೀಟ್ ಇಟ್ಸ್ ಎಲ್ ಎ ಸಿ ಬಿಟ್ ಸಮರ್ ಆಸ್ಪೆಕ್ಟ್ಸ್ ಆಫ್ ದಿ ಮ್ಯಾಟರ್ ರೆವೆನ್ಯೂ ಇಂಟ್ರಿಂಗ್ ಟ್ರಾನ್ಸ್ಫರ್ ಆಲ್ ದೀಸ್ ಥಿಂಗ್ಸ್ ಆರ್ ಅಟ್ ಯುವರ್ ಕಮಾಂಡ್ ವೈ ಕಾಂಟ್ ಟು ಹ್ಯಾವ್ ಎ ಸಪರೇಟ್ ಅಂಡ್ ಎ ಡಿಸ್ಟಿಂಕ್ಟ್ ಅಪ್ರೋಚ್ ಫಾರ್ ದೀಸ್ ಆಫ್ ದಿ ಮ್ಯಾಟರ್ಸ್ ಎಲ್ ಎ ಸಿ ಮಾಡುವಾಗ ಈಗ ಅಲ್ಲಿ ಕನ್ಸೆಂಟ್ ಡಿಗ್ರಿ ಇದೆ ಕನ್ಸೆಂಟ್ ಡಿಗ್ರಿ ಇದೆ ಯಾಕೆ ನೀವು ಎಕ್ಸ್ಪ್ಲೋರ್ ಮಾಡಲ್ಲ ಬೇಡ ಒಂದು ಕೋರ್ಟ್ನವರು ಒಂದು ಭಾಗದಕ್ಕೆ ಒಂದು ಗೆ ಅಪ್ ಟು ಸುಪ್ರೀಂ ಕೋರ್ಟ್ ಹೋಗಿ ಫೈನಲ್ ಆಗಿ ಒಂದು ಅಮೌಂಟ್ ಬಂದಿದೆ ಫಿಕ್ಸ್ ಆಗಿದೆ ಪರ್ಟಿಕ್ಯುಲರ್ ಲ್ಯಾಂಡ್ ಅದರದ್ದೊಂದು ಕಾಪಿ ಲಾ ಡಿಪಾರ್ಟ್ಮೆಂಟ್ ತರಿಸ್ಕೊಂಡು ನೋಡಿ ಈ ಪರ್ಟಿಕ್ಯುಲರ್ ಪರ್ಪಸ್ಗೆ ವಿಲೇಜ್ ಗೆ ಇಷ್ಟನ್ನ ನಾವು ಫೈನಲ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಟು ಗಿವ್ ಎ ಪೇಪರ್ ಪಬ್ಲಿಕೇಶನ್ ಆರ್ ಮೇಕ್ ಎನ್ ಅಪ್ಲಿಕೇಶನ್ ಟು ದಿ Legal services authority in that district that we are prepared to pay for all the people who are of, of this particular project this amount. And this will be paid in two or three installments like this. Come forward. How many LAC cases will be over? How many appeals will be avoided? How many matters to the High Court and Supreme Court will be avoided? How many executions can be avoided? So, if that time is available, ಫಾರ್ ದಿ ವೆರಿ ಸೇಮ್ ಜಸ್ಟ್ ಲುಕ್ ಇನ್ ಟು ದಿ ಅದರ್ ಆಸ್ಪೆಕ್ಟ್ ಡೇಟ್ ಆಫ್ ಬರ್ತ್ ಆರ್ ಸೋ ಮೆನಿ ಸಚ್ ಥಿಂಗ್ಸ್ ಐ ಕ್ಯಾನ್ ಲಿಸ್ಟ್ ಔಟ್ ಅನ್ಫಾರ್ಚುನೇಟ್ಲಿ ಎಮ್ ಇ ಸಿ ಕೇಸ್ ಮಾತ್ರ ಲೋಕ ಅದಲ್ಲತ್ತಲ್ಲಿ ತೀರ್ಮಾನ ಆಗಬೇಕು ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿದೆ ತಪ್ಪದು ಸೆಕೆಂಡ್ ಅಪೀಲ್ ನಾನು ರೆಫರ್ ಮಾಡಿದ್ದೆ ಧಾರವಾಡದಲ್ಲಿ ಸೆಕೆಂಡ್ ಅಪೀಲ್ ಸೆಟ್ಲ್ ಆಯಿತು ಇಲ್ಲೇ ತಾವು ನೋಡಿಕೊಳ್ಳಿ ನಾನು ಎಷ್ಟು ನಂಬರ್ ಆಫ್ ಕೇಸಸ್ ನ ಮೆರಿಜ್ ಮಾಡ್ತಾ ಇದೀನೋ ಒನ್ ಫೋರ್ತ್ ಆಫ್ ಇಟ್ ಆರ್ ಒನ್ ಒನ್ ಥರ್ಡ್ ಆಫ್ ಇಟ್ ವಿಲ್ ಆಲ್ಸೋ ಬಿ ಸೆಟಲ್ಡ್ ಬೈ ಸೆಟಲ್ಮೆಂಟ್ ಐ ಆಮ್ ಎನ್ಕರೇಜಿಂಗ್ ಸೆಟಲ್ಮೆಂಟ್ ಬಿಕಾಸ್ ವಿರ್ ಪುಟಿಂಗ್ ಎ ನೆನ್ ಟು ದಿ ಲಿಸ್ ನಾಟ್ ಟು ದಿ ಕೇಸ್ ಕೇಸ್ ಆದ್ರೆ ಇನ್ನೊಂದಿದೆ ನೆಕ್ಸ್ಟ್ ಹಂತ ಕತ್ಕೊಂಡೋಗದ್ದು ಲಿಸ್ ಮುಗಿಯುತ್ತಲ್ಲ ಸೊ ಇದೆಲ್ಲ ಹೇಳಿ ಮಾಡಿದೀವಿ ಪಾಪ ಎಲ್ಲ ಮಾಡ್ತಾ ಇದ್ದಾರೆ ಐ ನಾಟ್ ಐ ಶುಡ್ ನಾಟ್ ಸೇ ಸಿಲ್ ಬಿ ನಮ್ಮ ಸ್ನೇಹಿತರು ನಮ್ಮ ಸ್ನೇಹಿತರು ಪೂರ್ತಿ ಸಹಕಾರ ಕೊಡ್ತಿಲ್ಲ ಅಂದ್ರೆ ಅದು ಆತ್ಮವಂಚನೆ ಆಗುತ್ತೆ they are they are they are doing it they are doing it therefore maybe maybe after some time if i sit again in the rfa these matters can be disposed of yes we shall see we shall see